ಪಿತೃಕಾರ್ಯ ಅಥವಾ ಶ್ರಾದ್ದ ಕಾರ್ಯ ಮಾಡ್ತಕ್ಕಂಥ ಸಮಯ ಯಾವುದು ಅನ್ನೋದು ಬಹಳ ಮುಖ್ಯವಾದಂತಹ ಸಂಗತಿ. ನಾವು ಪಿತೃಪಕ್ಷದಲ್ಲಾಗಲಿ, ಮಹಾಲಯ ಅಮಾವಾಸ್ಯೆಯಲ್ಲಾಗಲಿ, ಅಥವಾ ಯಾರಾದರೂ ತೀರ್ಕೊಂಡಾಗ ಹನ್ನೊಂದು ದಿನ, ಐದು ದಿನ ಅಥವಾ ಹನ್ನೆರಡನೇ ದಿನ ಅಥವಾ ವಾರ್ಷಿಕ, ಸಾಂವತ್ಸರಿಕ, ಮಾಸಿಕ ಅಥವಾ ಯಾವುದೇ ಪಿತೃ ರೀತಿಯ ಪಿತೃಕಾರ್ಯವಾಗಲಿ, ಸರ್ವ ಪಿತೃಶ್ರಾದ್ದವಾಗಲಿ, ಯಾವುದೇ ರೀತಿಯ ಪಿತೃಕಾರ್ಯವಾಗಲಿ, ಆ ಪಿತೃಕಾರ್ಯಗಳನ್ನು ನಾವು ವಿಶೇಷವಾಗಿ ಮಧ್ಯಾಹ್ನದ ವೇಳೆಯಲ್ಲಿ ಮಾಡಬೇಕು. ಸೂರ್ಯ ನಡಿನೆತ್ತಿಯಲ್ಲಿ ಬಂದಂತಹ ಸಮಯ ಅನ್ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಗಂಟೆಯ ಒಳಗೆ ಮಾಡ್ತಕ್ಕಂಥ ಪಿತೃಕಾರ್ಯ ಮಾತ್ರ ಪಿತೃಗಳಿಗೆ ಸೇರುತ್ತೆ. ವಿಶೇಷವಾಗಿ ಸೂರ್ಯೋದಯದ ವೇಳೆ ಮತ್ತು ಸೂರ್ಯಾಸ್ತದ ವೇಳೆ ಎರಡೂ ಸಂಧ್ಯಾ ವೇಳೆಗಳು ದೇವತಾರಾಧನೆಗೆ ಶ್ರೇಷ್ಠವಾದದ್ದು. ಅದು ದೇವತೆಗಳಿಗೆ ಮೀಸಲಾಗಿರ್ತಕ್ಕಂಥದ್ದು. ಆ ಅದೇ ರೀತಿ ನಮಗೆ ಪಿತೃಕಾರ್ಯಕ್ಕೆ ಮೀಸಲಾಗಿರ್ತಕ್ಕಂಥದ್ದು. ಪಿತೃಕಾರ್ಯಗಳು ಪಿತೃಕಾರ್ಯಗಳನ್ನು ಮಾಡಿ ಪಿತೃಗಳಿಗೆ ಸಮರ್ಪಣೆ ಮಾಡಬೇಕಾದಂತಹ, ಪಿತೃಗಳು ಅನುಗ್ರಹಿಸಬೇಕಾದಂತಹ ಕಾಲ ಅಂದರೆ ಮಧ್ಯಾಹ್ನ ಸರಿಯಾಗಿ ಹನ್ನೆರಡರಿಂದ ಒಂದು ಗಂಟೆಯ ಮಧ್ಯಭಾಗದಲ್ಲಿ ಮಾಡ್ತಕ್ಕಂಥದ್ದು. ಆ ಸಮಯದಲ್ಲಿ ಮಾಡ್ತಕ್ಕಂಥ ಪಿತೃಕಾರ್ಯವೇ ತುಂಬ ಶ್ರೇಷ್ಠವಾದಂಥದ್ದು ಮತ್ತು ಪಿತೃಗಳ ಅನುಗ್ರಹಕ್ಕೆ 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 ಒಂದು ಪಾತ್ರವಾದಂಥದ್ದು. ಆದ್ದರಿಂದ ಸರಿಯಾಗಿ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆಯ ವೇಳೆಗೆ ನೀವು ಪಿತೃಕಾರ್ಯವನ್ನು ಮಾಡಬೇಕು. ನಮ್ಮ ಮನೆಯಲ್ಲಿ ನಮ್ಮ ತಾತ, ನಮ್ಮ ಮುತ್ತಾತ, ನಮ್ಮ ತಂದೆ ಯಾವುದೋ ಸಾಯಂಕಾಲ ಅಥವಾ ಸಂಜೆಯ ವೇಳೆ, ರಾತ್ರಿ ವೇಳೆ ಮಾಡ್ತಾ ಇದ್ರು, ನಾವು ಹಾಗೆ ಮಾಡ್ತೀವಿ ಅಂದರೆ ಅದು ಮೂರ್ಖತ್ವ ಆಗುತ್ತೆ. ಅವರು ಯಾವುದೋ ಕಾರಣದಿಂದ, ಯಾವುದೋ ಕಾಲದಲ್ಲಿ, ಯಾವುದೋ ಒಂದು ಸಂದರ್ಭದಲ್ಲಿ ತಪ್ಪಾಗಿ ನಿರ್ಣಯಗಳನ್ನು ತೆಗೆದುಕೊಂಡು ಅವರು ಆ ರೀತಿ ಆಚರಿಸ್ಕೊಂಡು ಸಾಯಂಕಾಲ ಅಥವಾ ಸಂಜೆಯ ವೇಳೆ, ರಾತ್ರಿಯ ವೇಳೆ ಆಚರಿಸ್ಕೊಂಡು ಬಂದಿದ್ದೇ ಆಗಿದ್ದರೆ ಅದು ತಪ್ಪು. ಅದನ್ನು ಈಗ ನೀವಲ್ಲ ನೀವಾದರೂ ಸರಿಪಡಿಸ್ಬೇಕೇ ಹೊರತು ಅದನ್ನೇ ನಾವು ಆಚರಿಸ್ತೀವಿ ಅಂದರೆ ಅದರಿಂದ ಯಾವುದೇ ಪ್ರಯೋಜನವಿಲ್ಲ. ಅದು ಪಿತೃಕಾರ್ಯ ಆಗೋದಿಲ್ಲ, ಪಿತೃಗಳಿಗೆ ಸಮರ್ಪಣೆ ಆಗೋದಿಲ್ಲ, ಪಿತೃಗಳಿಗೆ ಅದು ಸೇರುವುದಿಲ್ಲ. ಆದ್ದರಿಂದ ಯಾವುದೇ ರೀತಿಯ ಪಿತೃಕಾರ್ಯ, ಮಾಸಿಕ, ವಾರ್ಷಿಕ, ಸಾಂವತ್ಸರಿಕ, ಪಿತೃಪಕ್ಷ, ಮಹಾಲಯ ಅಮಾವಾಸ್ಯೆ, ಸಂಕ್ರಮಣ, ಸರ್ವ ಸರ್ವಪಿತೃಶ್ರಾದ್ದ, ಯಾವುದೇ ರೀತಿಯ ಪಿತೃಕಾರ್ಯಗಳನ್ನು ಮಧ್ಯಾಹ್ನದ ವೇಳೆಯೇ, ಅದರಲ್ಲೂ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆಯ ಮಧ್ಯಭಾಗದಲ್ಲೇ ಮಾಡಿ ಮುಗಿಸಲೇಬೇಕು. ಆಗ ಮಾತ್ರ ಪಿತೃಗಳಿಗೆ ಅದು ಸಮರ್ಪಣೆ ಆಗುತ್ತೆ, ಪಿತೃಗಳ ಅನುಗ್ರಹ ನಿಮಗೆ ದೊರೆಯುತ್ತೆ.